ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ದಸರಾ ಹಬ್ಬದ ಪ್ರಯುಕ್ತ ಎಲ್ಲರೂ ಕ್ರಿಕೆಟ್ ಆಡಕ್ ಬಂದಿವಿ ನೋಡ್ರಿ. ಎಲ್ಲ ಇದು ನಮ್ಮೂರು ಪಕ್ಕುರ್ತಿ ಶಾಲೆ. ಎಲ್ಲ ಉಲ್ಟಾ ಕಾಣ್ತೈತೆ, ಏನ್ ಮಾಡಕ್ ಬರಲ್ಲ, ಆಮೇಲೆ ತೋರಿಸ್ತೀನಿ. ಈಗ ಒಬ್ಬೊಬ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇವರು ಬೆಂಗಳೂರಿಂದ ಬಂದಿದ್ದಾರೆ, ಯಾರೋ ಆ, ಅನಿಲ್ ಅಣ್ಣ ಅಂತ. ಅಣ್ಣ, ಇವತ್ತು ನಿಮ್ ದಸರಾ ಹಬ್ಬದ ಏನಾದ್ರು ಹೇಳಿ.
ಇವನೊಬ್ಬ ಇದಾನಲ್ಲ, ಇವನು ಕರೋನಾ ತಂದ ನೀವನೇ ಈ ದೇಶಕ್ಕೆ.
ಬನ್ನಿ, ಈಗ ಇನ್ನೊಬ್ರು ಹೊಸಬ್ರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ, ಗಿರೀಶ್ ರೆಡ್ಡಿ ಅಂತ ಇವರು. ಹಾಯ್ ಫ್ರೆಂಡ್, ಇವತ್ತೇನೋ ಆ ದಸರಾ ಹಬ್ಬ ಪ್ರಯುಕ್ತ ಏನಾದ್ರು ಹೇಳಿ.
ಏನ್ ಹೇಳಮ್ಮ, ಎಲ್ಲ ಬೆಂಗಳೂರಿಂದ ಬಂದಾರೆ ಇವರೆಲ್ಲ, ದಾರಿ ತಪ್ಪ ಬಂದ್ಬಿಟ್ಟಾರೆ.
ಅವರು ಬೌಲರು ಪಿಚ್ ರೆಡಿ ಮಾಡ್ತಾ ಇದ್ದಾರೆ. ಇವರು ಬ್ಯಾಟ್ಸ್ಮ್ಯಾನು.
ಅಲ್ಲಿ ನೀರಿಲ್ಲ.
ಒಂದೆರಡು ಮಾತು.
ಹಾಯ್ ಫ್ರೆಂಡ್ಸ್, ನೋಡಿ ಎಲ್ಲ ಎಲ್ಲ ಟೀಮ್ ಮೆಂಬರ್ಸ್ ಎಲ್ಲ ಲೆಕ್ಕ ಹಾಕ್ತಿದ್ದಾರೆ. ಇಲ್ಲಿ ವೈಟ್ ಕೋಲ್ ಎಲ್ಲ ಫುಲ್ಲು. ಇವರು ಯೋಗೇಶ್ ರೆಡ್ಡಿ ಮತ್ತು ಭರತ್ ಅವರು ವೈಟ್ ಕೋಲ್ ಸೆಟ್ ಮಾಡ್ತಿದ್ದಾರೆ. ಇವತ್ತು ಕ್ರಿಕೆಟ್ ಇದೆ, ದಸರಾ ಹಬ್ಬದ ಪ್ರಯುಕ್ತ ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ಪಕ್ಕುರ್ತಿಲೆ. ಇವರು ಗಿರೀಶ್ ರೆಡ್ಡಿ ಅವರು ಕೀಪರ್, ಇವರು ಕೀಪರ್ ಮಾಡ್ತಾರಂತೆ. ಆ, ಇವರೆಲ್ಲ ಬ್ಯಾಟ್ಮನ್ಸ್, ಇವರೆಲ್ಲ first batsman openings. Hi friends, opening Yogesh ಅವರು ಅಂತ ಕ್ರೀಸ್ ಹಾಕ್ತವ್ರೆ.
Oh my god.
ನೋಡಿ ಫ್ರೆಂಡ್ಸ್, ಎಲ್ಲ ರೂಲ್ಸ್ ಎಲ್ಲ ಮಾತಾಡ್ತಿದಾರೆ, ಕ್ರಿಕೆಟ್ ರೂಲ್ಸ್ ಯಾವ ತರ ಇದೆ ಅಂತ.
ಮೊದ್ಲು ಹಂಗ್ ಮಾಡಿತ್ತ ಅದಕ್ಕೆ
ಇವಾಗ ನಾನ್ ಹೇಳ್ತಾ ಇದೀನಲ್ಲ, ಇವಾಗ ಫೀಲ್ಡರ್ ಇವಾಗ ಮನೆ ಇಲ್ಲ ಅಂದಿದ್ರೆ, ಅವ ಇದಿಲ್ಲ ಅಂದಿದ್ರೆ ಓದ್ತಿತ್ತಾನೆ ಮುಂದಕ್ಕ, ಮುಂದಕ್ಕೆ ಓದಿತ್ತಿಲ್ಲ.
ಇದೊಂದು ಕನ್ಸಿಡರ್ ಮಾಡೋಣ, ನೆಕ್ಸ್ಟ್ ಬಾಲ್ ಇದ್ದಿಲ್ಲ.
ಅಲ್ಲಿ ಆ ಕಡೆ ಆ ಕಡೆ
ಮಾಮೂಲಿ ಅಲ್ಲಿಗೆ ಎಲ್ಲಿಗಾದ್ರೂ ನೀನ್ ಲೆಕ್ಕ ಇಟ್ಕ. ಫೀಲ್ಡರ್ ಮಿಸ್ ಮಾಡೋದ್ರೆ
ಸಿಕ್ಸ್ ಲೈನ್ ಎಲ್ಲ ಹೊಸದಾಗೆಲ್ಲ ಹೊಸ ಹೊಸ ರೂಲ್ಸ್ ತರ್ತಿದಾರೆ.
ಸ್ಕೂಲ್ ಹೊಸ ರೂಲ್ಸ್ ಇಲ್ಲ, ಫೋರ್ ಇವಾಗ. ಸ್ಕೂಲ್ ಲೈನ್ ಐತಲ್ಲ ಅಲ್ಲ ಸರ್, ಆ ಕಡೆ ಆ ಕಡೆ ಅಣ್ಣ, ಅಲ್ಲಿಗೆ ಯಾರು ಹೊಡೆದಿಲ್ಲ ಅಣ್ಣ ಫೋರ್, ನಿಜವಾಗ್ಲೂ ಹೊಡೆದಿಲ್ಲ, ಇದೇ ಫೋರ್.
ಯಾವ ಸ್ಕೂಲ್? ಅಲ್ಲ ಅಲ್ಲ, ಮುಂದಕ್ಕೆ ಇಟ್ಕೊಳ್ರಿ. ನಾನ್ ಹೇಳ್ತಾ ಇರೋದು ಫೀಲ್ಡ್ ಫೀಲ್ಡರ್ ಮಿಸ್ ಮಾಡಿ ಅದಕ್ಕೆ ತಗುಲಿದ್ರೆ ಫೋರು.
ಮುಂದಕ್ಕೆ ಇಟ್ಕೊ, ಇಲ್ಲಿ ಮುಂದಕ್ಕೆ ಇಟ್ಕೊ. ಸದ್ಯ ಫೋರ್. ಆಯ್ತು, ಈ ಕಡೆ ಫೀಲ್ಡರ್ ಮಿಸ್ ಮಾಡೆ ಮತ್ತೆ ಬಿಟ್ರೆ ಫೋರ್.
ಹಾ
ಇದು ಅಲ್ಲಿ ಮುಂದೆ ಕಂಬ ಐತಲ್ಲ ಈ ಸ್ಕೂಲಿಂದ, ಆ ಕಂಬ ನೀಟಿಗೆ ಫೋರ್.
ಹಾ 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 ಅದಕ್ಕೆ ಡೈರೆಕ್ಟ್ ಬಿದ್ರೆ ಸಿಕ್ಸ್ ಮಾಡೋದು, ಸಿಕ್ಸ್ ಇಲ್ಲಾಂದ್ರೆ ಫೋರು.
ಹಾ ಹಾ ಸರಿ.
ಟ್ಯಾಂಕರ್ ಇಲ್ಲ.
ಫೋರ್ ಇಲ್ಲ ಅಂತಿದೆ, ಬಾಲ್ ಬಿಟ್ಟು ಫೋರ್ ರನ್ ಬಿಟ್ಕೊಟ್ಟ.
ಪಕ್ಕುರ್ತಿಲೆ ಕ್ರಿಕೆಟ್ ಆಡ್ತಿದಾರೆ, ಏನ್ ಸಮಾಚಾರ, ಹೆಂಗ್ ಹೆಂಗ್ ಅನಿಸ್ತಿದೆ ನಿಮ್ಗೆಲ್ಲ?
ಖುಷಿ ಆತತ ಇನ್ನ.
ಖುಷಿ ಆಯ್ತತೆ. ನೋಡಿ ಫ್ರೆಂಡ್ಸ್, ಎಲ್ಲ ಆಡ್ತಿದಾರೆ, ಮ್ಯಾಚ್ ಆಗ್ಲೇ ಸ್ಟಾರ್ಟ್ ಆಗುತ್ತೆ. ಸೆಂಟ್ರಲ್ ಹೋಗ್ಬಿಟ್ಟು ಡಿಸ್ಟರ್ಬ್ ಮಾಡೋದ್ ಬೇಡ, ಇಲ್ಲಿ ಅಂಪೈರ್ ಹತ್ರ ಹೋಗ್ಬಿಡೋಣ. ವಾವ್, ಬೌಲಿಂಗ್ ಬೌಲಿಂಗ್ ಬ್ಯಾಟ್ಮನ್ ಅಂದ್ರೆ ಬೌಲಿಂಗ್. ಇವ್ರು ಆದರ್ಶ ಅಂತ ಬೌಲಿಂಗ್ ಸಖತ್ ಬೌಲಿಂಗ್ ಮಾಡ್ತಾರೆ ನಮ್ಮೂರಲ್ಲಿ ಎಲ್ಲ. ಆಲ್ರೌಂಡರ್ ಆಲ್ರೌಂಡರ್
ಸುಮ್ಮನೆ ಮಾರೇ ತೆಗಿ.
ಆ ಕಡೆಗೆ ಹೋಗ.
ಇವ್ರು ನಮ್ ಕ್ಯಾಪ್ಟನ್ ಇವ್ರು. ವಾ
ಡಿ ಕೆ ಶಿವಕುಮಾರ್ ನೋಡಿ, ಅವ್ನ ಶಿಷ್ಯ ನೋಡು.
ವಾವ್,
ಏ ಲೇ, ಇದೇ ಹೋಗ್ಬಿಡ್ಲೇ ಇಲ್ಲ ಇಲ್ಲ.
ಏ
ಇಲ್ಲ.
ಒಳ್ಳೆ ತಿಕ್ಕ ಉರಿಸ್ತಾರೆ ಬ್ಯಾಟ್. ಬನ್ನಿ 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 ಅವ್ರು ಬನ್ನಿ.
ಅವ್ರ ಮತ್ತೆ ಹಾಕತಿ
ಯೋಗೇಶ್ ಅವರೇ ಹೇಳಿ, ನಿಮ್ಮ ಅಭಿಪ್ರಾಯ ಏನು? ಔಟ್ ಆಗಿದ್ದೀರಾ, ಎಷ್ಟು ರನ್ ನೋಡ್ತೀರಾ ಏನು ಹೇಳಿ ನೋಡ್ಬೋದು ಇಲ್ಲಿ ಕಡೆಗೆ ಏನ್ ಹೇಳ್ಬನ್ನಿ. ಬ್ಯಾಟಿಂಗ್ ಆಡ್ತಿದಾರೆ. ವಾ, ಉತ್ತಮವಾದ batting. Four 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 ಹೊಡ್ಬಿಟ್ರು.
Four, four.
Fielding ಬಂದಿಲ್ಲ.
ವಾ, ಇಲ್ಲೇ ಡಾಟ್ ಮಾಡ್ಸೋರೆ. ಸಿಂಗಲ್ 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 ತಂದವ್ರೆ. ಹತ್ತಿ ಕುಡ್ದವ್ರು ಶ್ರೀಕಾಂತ್ ರೆಡ್ಡಿ ಅಂತ ಇವರು ಫುಲ್ ಫಾರ್ಮ್ ಅಲ್ಲಿ ಇದಾರೆ.
ವೈಡ
ಓ, ಮೊದಲ ಬಾಲಿಗೆ ವೈಡ್ ಆಗಿದೆ.
ಒಂದ್ ಬಾಲ್ ಆಡಿ ನಮ್ಮ ಮಗ ಅವಲೆ
ಹಾ, ಒಂದ್ ಬಾಲ್ ಆಡಿದಾರಂತೆ.
ಒಂದ್ ಬಾಲಿಗೆ ಸೊನ್ನೆ ರನ್.
ಹಾ, ಈಗ ಹೊಡಿತಾರೆ ನೋಡಿ, ಸಿಕ್ಸ್ ಹೊಡಿತಾರೆ ಈಗ.
ಒಂದ್ ರನ್ನಲ್ಲಿ
ಒಳ್ಳೆ ಫಾರ್ಮ್ ಅಲ್ಲಿ ಇದಾರೆ. ವಾವ್, ಜಸ್ಟ್ ಮಿಸ್ ಕ್ಯಾಸಲ್ಲಿ
ಕ್ಯಾಶರ್ ಅಲ್ಲೇ ಕ್ಯಾಶರ್
ಆ ಸಿಂಗಲ್ ತಂದು ಕೊಟ್ಟಿದ್ದಾರೆ.
ಅಲ್ಲೇ ಕ್ಯಾಚರ್ ಕ್ಯಾಚರ್
ಈಗ ಓವರ್ ಮುಕ್ತಾಯ. ಈಗ ಮಾಂತೇಶ್ ಅವ್ರ ಕಡೆಯಿಂದ ಬೌಲಿಂಗ್.
ಎರಡು ಓವರ್ಗೆ ಇಪ್ಪತ್ತು.
ಆ ವಾವ್, ನೋ ಸೈಡ್ ಹೊಡೆದ್ಬಿಟ್ರು.
ಇಲ್ಲ ಇಲ್ಲ, ನೋ ಸೈಡ್. ಬಾಲ್ ಹೋಯ್ತು, ಔಟ.
Wow, not out not out not out ಬಿಡ, ವಿಡಿಯೋ ಐತೆ ತಲೆ ಕೆಡಿಸ್ಕೋಬೇಡ. ಆ ವಾ, ಮರದ ಹಸಿ ಹಾಕೊಂಡ್ಬಿಡ್ತು ಬಾಲು. ಸಿಕ್ಸ್ ಹೊಡಿತಾರೆ ಅಂತ ಅನ್ಕೊಂಡಿದೀವಿ, ಮಿಸ್ ಆಯ್ತು ಬಾಲ್, ಡಾಟ್ ಬಾಲ್.
ಎಲ್ಲ ಎಲ್ಲ ಇದೆಲ್ಲ
ವಾವ್, ಈ ಉತ್ತಮವಾದ ಬ್ಯಾಟಿಂಗ್ ಆಡಿದ್ದಾರೆ. ಏನ್ ಮಾಡೋದು, ಮರ ತಗಲ್ಬಿಟ್ಟೈತೆ, ಸಿಂಗಲ್ ಬಂದಿದೆ.
ಬ್ಯಾಟಿಂಗ್ ನೋಡಪ್ಪ ತೋರ್ಸ್ಲಿ.
ಈಗ ಮತ್ತೆ ಬ್ಯಾಟನ್ ಹಿಡ್ಕೊಂಡು ಬ್ಯಾಟಿಂಗ್ ಮಾಡ್ತಿದಾರೆ ಶ್ರೀಕಾಂತ್ ಅವರು. ವಾವ್, ಕ್ಯಾಚ್ ಔಟ್ ಆಗ್ತಿದ್ರು Srikanth Reddy ಅವರು.
Cash out.
ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ.
ಹಾ ಮರದ
ಬನ್ನಿ ಬನ್ನಿ, ಔಟ್ ಆಗಿದ್ದಾರೆ, ಕ್ಯಾಚ್ ಔಟ್ ಆಗಿದಾರ. ಏನ್ ಫೀಲ್ ನಿಮ್ದೆಲ್ಲ ಹೇಳಿ, ಏನಾರು ಹೇಳಿ ರಿವ್ಯೂ ಯಾವ ತರ ಇತ್ತು?
ಏನ್ ಫೀಲ್ ಇಲ್ಲ ಸದ್ಯಕ್ಕೆ.
ಏನ್ ಫೀಲ್ ಇಲ್ಲ,
ಸದ್ಯಕ್ಕೆ ಒಂದ್ ಜ್ಯೂಸ್ ತಂದ್ ಕೊಡ್ರಿ.
ಕ್ರಿಕೆಟ್ ಆಡಿ ಸುಮಾರು ದಿನ ಆಯ್ತು.
ಸುಸ್ತಾಗ್ಬಿಟ್ಟವ್ರೆ, ಸುಸ್ತಾಗ್ಬಿಟ್ಟವ್ರೆ.
ಹಬ್ಬದ ಪ್ರಯುಕ್ತ ಕ್ರಿಕೆಟ್ ಆಡ್ತಾ ಇದ್ದಾರೆ ನಮ್ಮೂರಲ್ಲಿ ಹುಡುಗರೆಲ್ಲ ಸೇರಿ. ನಾವು ಅದರಲ್ಲಿ ಭಾಗವಹಿಸಿವಿ.
ಹಾ, ಇಲ್ಲಿ ನಮ್ ಮಿಥಿಲ್ ಅವ್ರು ಕೂಡ ಬಂದಿದ್ದಾರೆ.
ಹಾ, ಬಿಡದೆಯಿಂದ ಬಂದಿದ್ದಾರೆ.
ಇಲ್ಲೊಬ್ರ ಹೊಸ ಬ್ಯಾಟ್ಮ್ಯಾನು.
ಒಂದು ಒಂದು ಬಾಲ ಎಲ್ಲ ಇದು ಬೆನ್ನಿ.
ವೈಡ್ ವೈಡ್
ಹೇಳಿ, ಇವತ್ತೇನ್ ಸಮಾಚಾರ, ಏನ್ ಮಾಡ್ತಾ ಇರಲ್ಲ?
ದಸರಾ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು.
ಓ ವಾ, ಉತ್ತಮವಾದ ಬ್ಯಾಟಿಂಗ್
Six.
ಹೋಯ್ತು, ಬಿಟ್ರಳ್ಳಿ ರೋಡಿಗೆ ಹೋಗ್ಬಿಡ್ತು ಅಂದಾಗ. ಇವತ್ತು ಕ್ರಿಕೆಟ್ ಆಡ್ತವ್ರೆ ಪಕ್ಕುರ್ತಿಲ್ಲ, ಹೇಳ್ರಿ ಏನಾದ್ರು ಹೇಳಣ್ಣ.
ಎಲ್ಲ ಕ್ರಿಕೆಟ್ ಆಡ್ತಾರ ನೋಡ್ರಪ್ಪ ಇಲ್ಲೆಲ್ಲಾರ ಬೇಸ್ ನೋಡ್ರಿ, ಯೂಟ್ಯೂಬ್ ಬಿಡ್ಬೇಡ.
ನಮ್ಮ ಪಕ್ಕುರ್ತಿ ರಾಕಬಾಯಿರು ಆ ಬೆಂಗಳೂರಿಂದ ಪಕ್ಕುರ್ತಿ ಕ್ರಿಕೆಟ್ ಆಡಕ್ ಬಂದವ್ರೆ ನೋಡಿ.
ಹಾ, ಅಲ್ಲೆಲ್ಲ ಬಂದ ಸಿಕ್ಸ್ ಬರುತ್ತ ನೋಡ.
ಎಲ್ಲ ವಿಡಿಯೋ ಮಾಡ್ತಿದ್ರೆ ಹೇಳಿ, ಏನಾದ್ರು ಹೇಳಿ.
ಏ ಬ್ರೋ ಬನ್ನಿ ಎಲ್ಲ ನಿಮ್ಮ ನೋಡಪ್ಪ, ಈ ಮ್ಯಾಚ್ ಯಾರು ಐವತ್ತು ನೋಡ್ತಾರೆ ಈ ಮೊಬೈಲ್.
ಹಾ ನೋಡಿ ಫ್ರೆಂಡ್, ಆಫರ್ ಇಕ್ಕವ್ರೆ, ಬೆಂಗಳೂರಿಂದ ಬಂದ್ಬಿಟ್ಟು ಆಫರ್ ಐವತ್ತು.
ಹಾ, ಪೋಕೋ ಎಂ ಸಿ.
ನಮ್ಮ ಪ್ರಜ್ಜ ಅವರು ದುರ್ಗದಿಂದ. ಓ, ಬಾಲ್ ಬೇರೆ ಬರ್ತಿದೆ, ಫೀಲ್ಡಿಂಗ್ ಮಾಡ್ತವ್ರೆ, ನಾನು ಡಿಸ್ಟರ್ಬ್ ಮಾಡ್ತೀನಿ ಅನ್ಸುತ್ತೆ ಅವ್ರಿಗೆ.
ಆ ಕಡೆ ಓವರ್ ಮಾಡಿದ್ರೆ ನೆಕ್ಸ್ಟ್ ಯಾರಾದ್ರೂ ಮಾಡಿದ್ರೆ ನನಗೆ ಓವರ್ ಮಾಡಿ.
ಈಗ ಇವಾಗ
ಕಡಿಮೆ ರನ್ ಕೊಡೋದು ದೊಡ್ಡ ವಿಷಯ ಅಲ್ಲ, ಹದಿನೈದು ರನ್ ಕೊಟ್ಟು ಬಂದೀನಿ.
ಈಗ ರಾಕಿ ಭಾಯ್ ಬೌಲಿಂಗ್ ಮಾಡ್ತಾರೆ.
ಆ ಹೊನ್ನೂರ್ ಸ್ವಾಮಿ ಅವ್ರ ಬ್ಯಾಟಿಂಗು. ಈ ಕಡೆ ಬ್ಯಾಟ್ಮನ್ ಅನಿಲ್ ಅಣ್ಣ ಅವ್ರು ಇದಾರೆ. ವಾವ್, ಓ ಫೋರ್ ಫೋರ್
Four.
Four ಹೊಡ್ಬಿಟ್ರು ಹೊನ್ನೂರ್ ಸ್ವಾಮಿ ಅವರು. ಫೋರ್. ರಾಕಿ ಅವರು ಫೋರ್ ಹೊಡ್ಸ್ಕೊಂಬಿಟ್ರು. ವಾವ್, ಡೈರೆಕ್ಟ್ ಡೈರೆಕ್ಟ್ ಬಾಲ್ ಆಗ್ಬಿಟ್ರು. ನಮ್ ರಾಕಿ ಬಾಯ್ ಅವರಿಂದ ಒಂದು ಹೊನ್ನೂರ್ ಸ್ವಾಮಿ ಅವರು ಔಟ್ ಆಗ್ಬಿಟ್ಟವ್ರೆ ಈ ಕಡೆಗೆ. ಈಗ ಭರತ್ ರೆಡ್ಡಿ ಅವ್ರು ಬಂದವ್ರೆ ಕ್ರಿಕೆಟ್ ಆಡಕ್ಕೆ. ಬ್ಯಾಟಿಂಗು ಲುಕ್ಗೆ ಬಾಲ್ ವಾಪಸ್ ಸಿಕ್ಸ್ ಲೈನ್ ಹೋಗ್ಬೇಕೀಗ.
ಬ್ಯಾಟ್ ಬಿಟ್ಬಿಟ್ಟು ನಾಡ್ತಾಗ
ಆ ಇಲ್ಲ ಬೇರೆ ಔಟ್ ಆಫ್ ಫೀಲ್ಡ್ ಹೊಡೆಯಕ್. ಯುವರಾಜ್ ಅವ್ರೆ ಕೀಪಿಂಗ್ ಮಾಡ್ತೀರಾ, ಏನ್ ಸಮಾಚಾರ?
ಏನ್ ನಾವ್ ಎಂ ಎಸ್ ಧೋನಿ ಆಗಕ್ಕಾಗಲ್ಲ. నాకు ఒక గన్నిస్తారా?
ఎందుకు?
కాల్చేసి అన్నమని జైలుకి వెళ్ళిపోతా.
ಅಷ್ಟೇ ಸಮಾಚಾರ.
నాకు ఒక గన్నిస్తారా?
ವಾವ್, ಓ ರಾಕಿ ಬಾಯ್ ಮಿಸ್ ಮಾಡಿದಾರೆ ಬಾಲ್, ಫೀಲ್ಡಿಂಗ್ ಮಿಸ್.
Good fielding, good fielding.
ಇವ ಆಡ್ತಾನೆ
ಬ್ಯಾಟಿಂಗ್ ಮಾಡಕ್ ಮಾಟ ಮಂತ್ರ ಮಾಡ್ಸೋರೆ.
Guys, batting ಕೊಡ್ಲಿಲ್ಲ ಗಾಯ್ಸ್ ನಮ್ ಜೀವನದಾಗ.
ವಾವ್, ಶಿವ ಅವ್ರು ಒಂದೇ ಬಾಲ್ಗೆ ಔಟ್ ಆಗ್ಬಿಟ್ರು.
Live for out or I P L.
ಏ ನಾನು ಬಾಲ್ ಇದೆ ಲೌಡಕ್ಕೆ ಬಾಲ್.
ಚಾನಲ್ ಓನರ್ ಸದ್ಯಕ್ಕೆ ಬ್ಯಾಟಿಂಗ್ ಆಡ್ತಾನೆ. ಹೊಡ್ದ ಸಿಕ್ಸ್ ಮಗ, ಸಿಕ್ಸ್
Six.
ಮಗ ಅಲ್ಲ ಬೋಳಿ ಮಗ ಸಿಕ್ಸ್ ಹೊಡೆದಿದ್ದಾನೆ. ಮಗ ಅಲ್ಲ ಬೋಳಿ ಮಗ ಸಿಕ್ಸ್ ಹೊಡ್ದದ.
ವಿಷ್ಣು ಅವ್ರು ಬೌಲಿಂಗ್ ಮಾಡ್ತಿದಾರೆ. ಯಾಕರ್ ಬೌಲರ್? ವಾ, ಸ್ಪಿನ್ನರ್ ಸ್ಪಿನ್ನರ್ ವೈಡ್ ಕೊಟ್ಬಿಟ್ರು. ಅಂಪೇರ್ ಸರಿ ಇಲ್ಲ. ವಾ, ಬೌಲಿಂಗ್ ಸಖತ್ ಮಾಡ್ತಾರೆ ವಿಷ್ಣು ಅವರು. ವಾ ವಾ, ಸಿಕ್ಸು ಸಿಕ್ಸು. ಮನೋಜ್ ಅವ್ರು ಸಿಕ್ಸ್ ಹೊಟ್ಬಿಟ್ಟಿದ್ದಾರೆ. ಸಿಕ್ಸ್. ವಿಷ್ಣು ಅವ್ರು ಒಂದು ಬೋಲ್ಡ್ ಮಾಡ್ಬಿಟ್ಟಿದ್ದಾರೆ. ಹೊಸ ಪ್ಲೇಯರು ರಾಜಶೇಖರ್ ಅವರು. ಆ ಒಳ್ಳೆ ಫಾರ್ಮಲ್ಲಿ ಎಳಿತವ್ರೆ. ಸಿಕ್ಸ್ ಬಾರಿಸ್ತಾರೆ ಅಂತ ಅನ್ಕೊಂಡಿದ್ದಾರೆ ಎಲ್ಲರೂ. ಬಟ್ ಏನ್ ಮಾಡೋದು, ಸಿಂಗಲ್ ನಿಧಾನ ಆಡ್ತಿದಾರೆ. ನಮ್ದು ಗಲ್ಲಿ ಕ್ರಿಕೆಟ್ ಗೊತ್ತಲ್ಲ ಹೆಂಗೆ ಅಂತ, ಓಡ್ ಓಡ್ ಅಂದ್ರೆ ಓಡೋಗ್ಬಿಡ್ತಾರೆ. ಆ ಕೊಹ್ಲಿ ಇವತ್ತು ನಮ್ಮೂರು ಕೊಹ್ಲಿ ಅವರು ಬೌಲಿಂಗ್ ಮಾಡ್ತಿದಾರೆ ಇವತ್ತು. ನೋಡಿ jersey number eighty Virat Virat ಆ ವಿರಾಟ್ ವಿರಾಟ್ ಆ ವಿರಾಟ್ ಅವ್ರು ಬೌಲಿಂಗ್ ಮಾಡ್ತಿದಾರೆ. ವಾ ನೋಡಿ ಫ್ರೆಂಡ್ಸ್, ಇಲ್ಲಿ ಅಂಪೈರ್ ಸುಮ್ಮನೆ ಬಿಟ್ಬಿಟ್ಟು ಓಡು ಓಡು ಹಾಕೋ ಹಾಕೋ ಅಂತಿದಾರೆ. ಮಿಸ್ಫೀಲ್ಡ್ ಆಯ್ತು ಪುರುಷವ್ರಣ್ಣವ್ರ ಕಡೆಯಿಂದ. ಇಲ್ಲಿ ನಾವು ಅವತ್ತು ಕೆರೆ ಬಂದಿಲ್ಲ, ಕರಿ ಮಂಜ ಬಂದನ, ಕೆರೆ ಬಂದಿಲ್ಲ, ಕರಿ ಮಂಜ ಬಂದನ, ಗಜಬರ್ತಮ್ಮ.
ಏ ಏ ಬಾ
ನಮ್ಮ ಈ ಕೆರೆ ಡ್ರೈವರ್ ಕರಿಮಂಜ.
ಮಾಡಿದ್ರೆ ಹೆಸರು ಇರುತ್ತ ಪಂದ್ಯ. ಏ ಕೆಲವು ಕ್ವಶನ್ಗಳು ಹಾಕಪ್ಪ, ಹಬ್ಬದ ಪ್ರಯುಕ್ತ ಏನೇನ್ ಹೇಳಪ್ಪ ನಮಗೆ.
ನೋಡಿ ದಸರಾ ಹಬ್ಬದ ಎಲ್ಲ ಹೆಂಗ್ ಹೆಂಗೈತೆ ಹಬ್ಬ ಇವತ್ತ?
ಫಸ್ಟ್ ನೀವು ಕೊಡ, ಆಮೇಲೆ ಮಾಮೂಲು ನೋಡೋಣ. ಏನಪ್ಪ
ಅದೇ ಹಬ್ಬ ಹೆಂಗ್ ಹೆಂಗಾಯ್ತು ಹೇಳಿ,
ಏ ಹಂಗಲ್ಲ, ಫಸ್ಟ್ ನಿಮಗೆ ಕೊಟ್ರೆ ಏನೇನ್ ಅಕ್ಕಿ ಬಂದ್ರ ಮಾಮೂಲ.
ಹೆಂಗ್ ಹೆಂಗಾಯ್ತು ಹೇಳ ಸ್ವಲ್ಪ. ಹಾ, ನಿಮ್ ಈ ಕೇರ್ ಓನರ್ ಏನ್ ಬೋನಸ್ ಏನ್ ಕೊಟ್ಟಿದ್ದಾರೆ ಈ ಕೇರ್ ಕಂಪ್ನಿ ಕಡೆಯಿಂದ?
ಎಲ್ಲ ಗಾಡಿ ಎಲ್ಲ ಬೆಂಗಳೂರು ಪೂಜೆ ಮಾಡ್ಸಿದ್ರು ನಮ್ಮ ಬಾಸೆ ಅವರು.
ನಿಮ್ಮ
ಐನೂರು ರೂಪಾಯಿ ಮಾಮೂಲು ಕೊಟ್ಟಣ,
ಅಲ್ಲೇ ನಿಮ್ ಬಾಸ್ ಏನ್ ಕೊಟ್ಟಿರ, ಬೋನಸ್ ಏನ್ ಕೊಟ್ಟಿರ I care company ಕಡೆಯಿಂದ?
bonus ಐನೂರು ರೂಪಾಯಿ ಕೊಟ್ಟಣ.
ಐನೂರು ರೂಪಾಯಿ ಅಷ್ಟೇ.
ಹಾ, ಒಂದ್ ಜೊತೆ ಬಟ್ಟೆ ಕೊಡ್ಸೋಣ, ಏನು ಕೊಟ್ಟಿಲ್ಲ.
ಸ್ಯಾಲ್ರಿ ಗಿಲ್ರಿ ಏನು ಇಂಕ್ರಿಮೆಂಟ್ ಇಲ್ಲ, ಸ್ಪೀಡ್ ಬಾಕ್ಸ್ ಏನು ಕೊಟ್ಟಿಲ್ಲ.
ನೈಂಟಿ ಗಿಂಟಿ ಏನು ನೋಡ್ಸಿಲ್ಲ.
ಇವತ್ತು ನೈಂಟಿ ಬೇಕಂತ ನೈಂಟಿ. ಕಲ್ಯಾಣ್ ಅಂತ ಬೆಂಗಳೂರಿಂದ ಬಂದ ಬಕ್ಕುರ್ತಿಲಿ ಬೌಲಿಂಗ್ ಮಾಡ್ತಿದಾರೆ ನೋಡಿ. ಅವನು ಸಿಕ್ಸ್ ಹೊಡ್ಕೊಂಬಿಟ್ರು. ವಾ ಕ್ಯಾಚ್. ಕಲ್ಯಾಣ್ ಅಂತ ಬೌಲಿಂಗ್ ಒಳ್ಳೆ ಸಖತ್ತ ಮಾಡ್ತಾರೆ ಅವ್ರು, ಸ್ಪಿನ್ ಮಾಡ್ತಾರೆ. ಏ side, good side, good side. ವಾ ವಾ, ವಿರಾಟ್ ಕೊಹ್ಲಿ ಅವರು ಗೊತ್ತಲ್ಲ, ವಿರಾಟ್ ಕೊಹ್ಲಿ ಅಂದ್ರೆ ಯಾರು ಅಂತ ಗೊತ್ತಲ್ಲ, ಪಕ್ಕ ಫೀಲ್ಡರ್ ಅವರು.